Hi hello friends, welcome back to our channel. ಸ್ನೇಹಿತರೆ, ಇವತ್ತಿನ ನಮ್ಮ ಧಾರಾವಾಹಿಯಲ್ಲಿ ಅಣ್ಣಯ್ಯ ಧಾರಾವಾಹಿಯಲ್ಲಿ ಶಿವು ತಂಗಿ ರಾಣಿ ಪಾತ್ರದಲ್ಲಿ ಮಿಂಚ್ತಾ ಇರ್ತಕ್ಕಂಥ ಈ ನಟಿಯ ಹಿನ್ನೆಲೆ ಏನು, ಇವರು ಎಷ್ಟು ಓದಿದ್ದಾರೆ, ಮೂಲತಃ ಎಲ್ಲಿಯವರು, ಇವರ ಹವ್ಯಾಸಗಳೇನು, ಇವರು ಏನೆಲ್ಲ ಕೆಲಸಗಳನ್ನು ಮಾಡ್ತಾರೆ ಎಲ್ಲವನ್ನ ಕೂಡ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಅಣ್ಣಯ್ಯ ಸೀರಿಯಲ್ನ ನಟಿ ರಾಣಿಯವರು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಅಣ್ಣಯ್ಯ ಸೀರಿಯಲಲ್ಲಿ ನಟಿಸ್ತಾ ಇರ್ತಕ್ಕಂಥ ನಟಿಯ ಹೆಸರು ರಾಘವಿ ಅರಳಗುಂಡಿಗಿ ಅಂತ. ಹೌದು, ಇವರು ಸ್ನಾತಕೋತ್ತರ ಪದವೀಧರೆಯಾಗಿದ್ದು ಭೌತಶಾಸ್ತ್ರದಲ್ಲಿ MSc ಮಾಡಿದ್ರೂ ಕೂಡ ಇದೀಗ ನಟನೆಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಹೌದು, ಅಣ್ಣಯ್ಯ ಧಾರಾವಾಹಿಯಲ್ಲಿ ರಾಣಿ ಪಾತ್ರಕ್ಕೆ ನಿಜಕ್ಕೂ ಕೂಡ ಇವರು ಜೀವ ತುಂಬ್ತಾ ಇದ್ದು ಶಿವು ತಂಗಿಯಾಗಿ ವೀಕ್ಷಕರ ಗಮನ ಸೆಳೀತಿದ್ದಾರೆ ಅಂತ ಹೇಳಬಹುದು. ಇನ್ನು ಇವರು ಎಲ್ಲಿಯವರು ಅಂತ ನೋಡೋದಾದರೆ ಕಲ್ಯಾಣ ಕರ್ನಾಟಕ ಭಾಗದ ರಾಘವಿ ಅರಳಗುಂಡಿಗಿ ಕಲಬುರಗಿಯ ಜೇವರ್ಗಿ ತಾಲೂಕಿನ ಅರಳುಗುಂಡಿಗಿ ಗ್ರಾಮದ ಹುಡುಗಿ. ಇವರ ಅಪ್ಪ ಮಲ್ಲಿಕಾರ್ಜುನ, ತಾಯಿ ಶರಣಮ್ಮ ಅಂತ ಹೇಳಿಬಿಟ್ಟು ರಾಘವಿ ಅವರು ಕಲಬುರಗಿಯಲ್ಲಿ ಹುಟ್ಟಿ ಬೆಳೆದಿದ್ದು, ಆದರೆ ಅಲ್ಲಿನ SPR public ಶಾಲೆಯಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಪೂರೈಸಿ ನಂತರ ನಟಿ ರಾಘವಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಳ್ತಾರೆ. ಇದಾದ ನಂತರ MSc ಮಾಡಿರ್ತಕ್ಕಂಥ ರಾಘವಿ ಅವರಿಗೆ ನಟನೆಯಲ್ಲಿ ಅಪಾರ ಆಸಕ್ತಿ ಇದ್ದಿದ್ದರಿಂದ ಸೀರಿಯಲ್ ಹಾಗೂ ಸಿನಿಮಾಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡ್ರು. ಅಣ್ಣಯ್ಯ ಸೀರಿಯಲ್ನಲ್ಲಿ ರಾಣಿಯಾಗಿ, ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಜೇನುಗೂಡು ಸೀರಿಯಲ್ನಲ್ಲಿ ನಯನ ಆಗಿ, ಕಲರ್ಸ್ ಕನ್ನಡ ವಾಹಿನಿಯ ಅಂತರ್ಪಟ ಸೀರಿಯಲ್ನಲ್ಲಿ ದಿಶಾ ಆಗಿ, ಜೊತೆಗೆ ಮಂಗಳಗೌರಿ ಮದುವೆ ಧಾರಾವಾಹಿಯಲ್ಲಿ ಚಿನ್ಮಯಿಯಾಗಿ ರಾಘವಿ ನಟಿಸಿದ್ದಾರೆ. ಇನ್ನು ಅಣ್ಣಯ್ಯ ಸೀರಿಯಲ್ನಲ್ಲಿ ಬೆಸ್ಟ್ ಸಹೋದರಿ ಅಂತ ಇವರು ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದು ಬೆಸ್ಟ್ ಅವಾರ್ಡ್ಗಳನ್ನು ಪಡೆದುಕೊಂಡಿದ್ದಾರೆ. Bank of Bhagyalakshmi, just married ಚಿತ್ರಗಳಲ್ಲಿ ರಾಘವಿ ಅವರು ನಟಿಸಿದ್ದಾರೆ. ಸದ್ಯ ನಟನೆಯಲ್ಲಿ ಆಸಕ್ತಿ ಹೊಂದಿರತಕ್ಕಂಥ ಇವರು ಇದೀಗ ನಟನಾ ಕ್ಷೇತ್ರದಲ್ಲೇ ತಮ್ಮ ವೃತ್ತಿಯನ್ನು ಮುಂದುವರಿಸುತ್ತಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.